ನಮಸ್ಕಾರ ಎಲ್ಲರಿಗೆ. ನಾನು ಜಿತೇಂದ್ರ ಮಿಶ್ರಾ, ಅಧ್ಯಕ್ಷ, Consulting Civil Engineers Association, Kalaburagi. The every ಅಂದ್ರೆ ದರ್ ವರ್ಷ ನಾವು ಹ- ಮ- ಪ್ರತಿ ವರ್ಷ ನಾವು ವಿಶ್ವೇಶ್ವರಯ್ಯ ಅವ್ರದ್ದು ಜ ಬರ್ತ್ ಆ್ಯನಿವರ್ಸರಿ ಏನಾರ ಏನೋ ಒಂದು ಕ- ಕಾರ್ಯಕ್ರಮ ತೊಗೊಂಡೇ ಹೋಗ್ತೀವಿ ನಾವು. ಒಂದೊಂದು ಸಲ ವೃದ್ಧಾಶ್ರಮಕ್ಕೆ ಹೋಗಿ ಅವ್ರಿಗೆ ಏನು ಬೇಕಾಗಿದ್ದು ಅದು ಕೊಟ್ಟಿದ್ದೆವು. ಅದಕ್ಕಿಂತ ಮುಂಚೆ ಡೆಫ್ ಆ್ಯಂಡ್ ಡಮ್ ಸ್ಕೂಲ್ಗೆ ಹೋಗಿ ಅವ್ರಿಗೇನು ಬಾಕಿ ಆಗಿದ್ದು ಅದು ಕೊಟ್ಟಿದ್ದೀವಿ. ಆಯಿತು, ವಸತಿ ಮಹಿಳಾ ಕೇಂದ್ರ ಇದೆಯಲ್ಲ, ಅಲ್ಲಿನೂ ಅವ್ರಿಗೇನು ಬೇಕು ಅದನ್ನು ಕೊಟ್ಟಿದ್ದೀವಿ. ಆದರೆ ಈ ಥರ ಒಂದು ಯಾವಾಗೂ ಹದ್ದಾರು ಪ್ರತಿ ವರ್ಷ ಏನಾರ ಒಂದು ಒಂದು ಡಿಫ್ರೆಂಟ್ ಮಾಡ್ಬೋದು. ಈ ಸಲ ನಾವು ವಾಕೆಥಾನ್ ಅಂತೇಳಿ ಇಟ್ಕೊಂಡಿದ್ದೀವಿ, ಹೆಲ್ತ್ ಅವೇರ್ನೆಸ್ ಕ್ಯಾಂಪ್. ಇದು ಫ್ರಮ್ the national ಇದು ರೆಡ್ ಫೋರ್ಟ್ಲಿಂದ ಇದು ಒಂದು ಬಂದಿತ್ತು. ಒಬೆಸಿಟಿ ಭಾಳ ಆಗ್ಲಿಕತ್ತದ ಮೋದಿಜಿಯವ್ರು ಹೇಳಿದ್ದು. ಅದ್ರ ಸಂಬಂಧ ನಾವು ಇದು ವಾಕಥಾನ್ ಮಾಡಿದ್ದೀವಿ. ಅದ್ರ ಸ್ವಲ್ಪ ಹೆಲ್ತ್ ಅವೇರ್ನೆಸ್ ಬರಲಿ ಅಂತೇಳಿ ಎಲ್ಲರಿಗೆ. ಅಲ್ಲಿಂದು ಇವತ್ತೇನದ ರಕ್ತದಾನ, ಅಂದ್ರೆ ಬ್ಲಡ್ ಡೊನೇಷನ್ ಕ್ಯಾಂಪ್. ಸೊ ಯಾರು ನೀಡಿ ಇರ್ತಾರೆ ಅವರಿಗೆ ಬ್ಲಡ್ ಸ ಇಮಿಡಿಯೇಟ್ ಸಿಗೋಲ್ದು. ಸೊ ನಾವು ಒಂದು ಇದು ಅರೇಂಜ್ಮೆಂಟ್ ಮಾಡಿ, ನಮ್ಮ ಅಸೋಸಿಯೇಷನ್ ಕಡೆದು ಒಂದು ಅರೇಂಜ್ಮೆಂಟ್ ಮಾಡಿ, ವಾಲಂಟಿಯರಲ್ಲಿ ಯಾರು ಬರ್ತಾರೋ ಅವ್ರಿಗೆ ಇದು ಮಾಡಿ ಒಂದು ಮೂವತ್ತು ಮೂವತ್ತೈದು ಮಂದಿ ರಿಜಿಸ್ಟ್ರೇಷನ್ ಮಾಡ್ಯಾರ. ನಮ್ಮದು ಒಂದು ಟಾರ್ಗೆಟ್ ಫಿಫ್ಟಿ ಪ್ಲಸ್ ಬಾಟಲ್ಸ್ ಇರಬೇಕಂತೇಳಿ. ಸೊ ಅದು ನಾವು ಪ್ಲ್ಯಾನ್ ಮಾಡ್ಲಿಕತ್ತೀವಿ. ಇನ್ನೊಂದು, ಇಲ್ಲಿ ಯಾರು ಬ್ಲಡ್ ಡೊನೇಟ್ ಮಾಡ್ಲಿಕತ್ತಾರ ಅವರಿಗೆ ಒಂದು ಬ್ಲಡ್ ಡೊನೇಷನ್ ಅವ್ರ ಕಡೆದು ಒಂದು ಪಾಸ್ ಕೊಡ್ಬೇಕು ಕೊಡ್ಬೇಕಂತೇಳಿ ವಿಚಾರ ಮಾಡಿದ್ವಿ. ಅವ್ರು ಕೊಡ್ತೀನಿ ಅಂತ ಹೇಳ್ಯಾರ. ಸೊ ಅವ್ರಿಗೆ ಸ್ವಲ್ಪ ಕನ್ಸೆಷನ್ ರೇಟ್ ಒಳಗೆ ಬ್ಲಡ್ ಕೊಡ್ಬೇಕಂತೇಳಿ. ಯಾಕಂದ್ರೆ ಇಮಿಡಿಯೇಟ್ ಇವತ್ತು ನಾವು ಏನು ಕೊಡ್ಲಾರ್ದಲ್ಲಿ ಬ್ಲಡ್ ತೊಗೋದಕ್ಕೆ ಹೋಗಿದ್ರು ಅಂದ್ರೆ ಏಯ್ಟೀನ್ ಹಂಡ್ರೆಡ್ ರುಪೀಸ್ ಒಂದು ಯೂನಿಟ್ ಇದೆ. Eighteen hundred, it is not worth for the ಅದು ಬಡ ಬಡವರಿಗೆ ಭಾಳ ತ್ರಾಸ ಆಗ್ತದೆ. ಅದು ಒಂದು ಲಕ್ಷ್ಯ ಇಟ್ಕೊಂಡು ಇದು ಒಂದು ಮಾಡಿದ್ದೀವಿ ನಾವು. ಯಾರಿಗೆ ನಮಗೆ ಅರ್ಜೆಂಟ್ ಇತ್ತು, ಅವ್ರು ನಮ್ಗೆ ಕೇಳಿದ್ರು ಅಂದ್ರೆ, ನಮ್ಮದೇ ಯಾರು ಡೊನೇಟ್ ಮಾಡ್ಯಾರ ಅವ್ರದ್ದು ಪಾಸ್ ಕೊಟ್ಬಿಟ್ಟು ಅಂದ್ರೆ ಅವ್ರಿಗೆ ಸ್ವಲ್ಪ ರೀಸನೇಬಲ್ ರೇಟ್ ಒಳಗೆ ಅದು ಸಿಕ್ ಸಿಗ್ತದೆ ಅದು.
ಸರ್, ಎಷ್ಟು ಎಷ್ಟು?
ಇವಾಗ ಅದೇ ಮೂವತ್ತು ಮೂವತ್ತೈದು ಮಂದಿ ರಿಜಿಸ್ಟ್ರೇಷನ್ ಮಾಡ್ಯಾರ ಸರ್. ಸೊ ಬೈ the ಒಂದಕ್ಕೊಂದು ನೋಡಿಕೊಂಡು ಸ್ವಲ್ಪ ಇನ್ಸ್ಪೈರ್ ಆಗಿ ಒಂದು ಫಿಫ್ಟಿ ಪ್ಲಸ್ ಆಗ್ಬೋದು.
ಎಲ್ಲ ಲೋಕಲ್ದವರು ಸರ್?
ಲೋಕಲ್ದವ್ರು, ನಮ್ಮ ಇಂಜಿನಿಯರ್ಸ್, ನಮ್ಮ ಕನ್ಸ್ಟ್ರಕ್ಷನ್ಸ್ ಫೀಲ್ಡ್ ಒಳಗೆ ಇದ್ದವ್ರು, ನಮ್ಮ ಕಾರ್ಮಿಕರು, ಪ್ಲಸ್ ನಮ್ಮ ಟ್ರೇಡರ್ಸ್ಗಳು ಆಯಿತು, ಕೆಲವೊಬ್ರು ನಮ್ಮ ಫ್ರೆಂಡ್ ಸರ್ಕಲ್ ಒಳಗೆ ಹರವೊಂದು ಫ್ಯಾಕಲ್ಟೀಸ್ ಹರವೊಂದು ಫೀಲ್ಡ್ಲಿಂದ ಬಂದಿದ್ದಾರೆ.
ನಿಮ್ಮ ಅಸೋಸಿಯೇಷನ್ ಫಸ್ಟ್ ಟೈಮ್ ಸರ್ blood donation?
ಇದು ಮೂರನೇ ಸಲ ಸರ್, ಮೂರನೇ ಅಥವಾ ನಾಲ್ಕನೇ, ಮೂರನೇ ಸಲ. ಫಸ್ಟ್ ಟೈಮ್ ನಾವು ಬಸವೇಶ್ವರ ಹಾಸ್ಪಿಟಲ್ ಒಳಗೆ ಮಾಡಿದ್ದೀವಿ. ಅಲ್ಲಿ ಒಂದು ಸಿಕ್ಸ್ಟಿ ಪ್ಲಸ್ ಬಾಟಲ್ ಕೊಟ್ಟಿದ್ದೀವಿ. ಸೆಕೆಂಡ್ ಟೈಮ್ ಇಲ್ಲೇ ಮಾಡಿದ್ದೀವಿ. ಇಲ್ಲಿನೂ ಆವಾಗೂ ಫಿಫ್ಟಿ ಪ್ಲಸ್ ಬಾಟಲ್ಸ್ ಕೊಟ್ಟಿವಿ. ಈಗ ಥರ್ಡ್ ಟೈಮ್ ಸರ್ ಇದು ನಾವು ಮಾಡೋದು.
ಹಾಂ, ನಮಸ್ಕಾರ ಎಲ್ಲರಿಗೂ. ನಾನು ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಪರವಾಗಿ ಮನೀಶ್ ವೈಕುಂಠ್ ಎಲ್ರಿಗೂ ಇಂಜಿನಿಯರ್ಸ್ ಡೇ ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲರಿಗೂ ಇದು ಹೇಳಬೇಕಂತ ಬಯಸುತ್ತೇನೆ. ಎಬ್- ಆ, ಪ್ರತಿ ವರ್ಷ ನಾವು ಇಂಜಿನಿಯರ್ಸ್ ಡೇನ ಹದಿನೈದು ಸೆಪ್ಟೆಂಬರ್ ಇಂಜಿನಿಯರ್ಸ್ ಡೇ ಅಂತ ಸ್- ಆಚರಿಸ್ತೇವೆ. ಪ್ರತಿ ವರ್ಷ ನಾವು ಒಂದು ಕೆಲವು ವಿಧ ವಿಧಿ ವಿಧವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೇವೆ. ಈ ಬಾರಿ ನಾವು ಇದನ್ನು ಎರಡು ದಿವಸದ ಕಾರ್ಯಕ್ರಮ ಅಂತ ಹಮ್ಮಿಕೊಂಡು ನಿನ್ನೆ ಒಂದು ಸಕ್ಸಸ್ಫುಲ್ ವ್ಯಾಕಥಾನ್ ಇನ್ನೂರ ಐವತ್ತು ಜನರ ಜೊತೆಗೆ ಮುಗಿಸಿದ್ದೇವೆ. ಇವತ್ತು ಒಂದು ಸುಮಾರು ಐವತ್ತು ಬಾಟಲಷ್ಟು ಬ್ಲಡ್ ಡೊನೇಟ್ ಮಾಡಿ ಒಂದು ಬ್ಲಡ್ ಡೊನೇಟ್ ಡೊನೇಷನ್ ಕ್ಯಾಂಪನ್ನು ಆಯೋಜಿಸಿದ್ದೇವೆ. ಸೊ ಇದರಲ್ಲಿ ನಾವು ಆ, ಶ್ರೀಧರ್ ಪಾಂಡೆ ಇಂಜಿನಿಯರ್ ಸರ್ ಅವರು, ಚೇರ್ಮನ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಅವರಿಗೆ ಮುಖ್ಯ ಅತಿಥಿಯಾಗಿ ಕರೆಸಿ ಆ, ಅವರನ್ನು ಸನ್ಮಾನಿಸಿದ್ದೇವೆ. ಅವರು ನಮಗೆ ಉಪದೇಶ ನೀಡಿ ನಮಗೆ ಎರಡು ಮಾತನ್ನು ಹೇಳೋದಕ್ಕೆ ಧನ್ಯವಾದವನ್ನು ಹೇಳುತ್ತಾ ಒಂದೆರಡು ಮಾತು ಮುಗಿಸ್ತೇನೆ. ಧನ್ಯವಾದ.